ಜೈ ಕನ್ನಂತ. ಯಾರು ಗಲಾಟೆ ಮಾಡಬಾರ್ದು, ನೂಕು ನುಗ್ಗಲ ಬೇಡ. ಯಾಕಂದ್ರೆ ನೀವು ಗಲಾಟೆ ಮಾಡಿದ್ರೆ ಮಲಗಿದವರು ಎದ್ದು ಹೋಗ್ತಾರೆ ಅಲ್ವಾ ಭಾಗವತ್ರೆ?
ಹೌದಪ್ಪ.
ಮತ್ತೆ ಎದ್ರೆ ಸಮಸ್ಯೆ ಉಂಟು ಯಾರಿಗೆ? ಜೈ ಕನ್ನಂತ. ತಪ್ಪು ತಿಳಿಬೇಡಿ.
ಇಲ್ಲ
ಕನ್ನಂತ ಅಂತ ಹೇಳಿದ್ರೆ ತಪ್ಪು ತಿಳಿಬಾರ್ದು.
ಇಲ್ಲಪ್ಪ.
ಕ ಅಂದ್ರೆ ಕಮಲ ಸಂಭವ, ನ ಅಂದ್ರೆ ನಾರಾಯಣ, ಮತ್ತೆ ತ ಅಂದ್ರೆ ತಾಂಡವ ಪ್ರಿಯ ಹರ ಅಲ್ವಾ ಭಾಗವತ್ರೆ?
ಹಾ ಹಾ ಹಾ, ಹೌದಲ್ಲ.
ಸ್ವಾಮಿ, ನನ್ನ ಪರಿಚಯ ಆಗಲಿಲ್ಲಲ್ಲ, ದೇವರು ದೊಡ್ಡವ ಆಗಬಾರ್ದು ಅಂತಲೇ ನನ್ನ ಪ್ರಯತ್ನ ಇಷ್ಟು.
ಏನು ಗೊತ್ತಾಗಲಿಲ್ಲ. ಹೌದಾ? ಹಾ,
ನನ್ನ ಪರಿಚಯ ಆಗಬಾರ್ದು ಅಂತಲೇ ನನ್ನ ಪ್ರಯತ್ನ ಇಷ್ಟು.
ಹೌದಾ?
ಹೌದೌದು, ನಾವಿಲ್ಲಿಯವರಲ್ಲ, ಬಹಳ ಮೇಲೆಲ್ಲ ಹೋಗಿ ಬಂದವರು.
ಹಾ, ಮತ್ತೆ ಎಲ್ಲೆಲ್ಲ ಹೋಗಿ ಬಂದವರ?
ಅದು ಹೇಳಲಿಕ್ಕೆ ಹೊರಟ್ರೆ 3 ದಿವಸ ಬೇಕು.
ಹೌದು.
ಸಮಯ ಉಂಟಾ?
ಇಲ್ಲ ಇಲ್ಲ, ಸಮಯ ಇಲ್ಲ.
ಹಾ, ಅದಕ್ಕೆ ಹೇಳುದು, ಗೊತ್ತಿದ್ದಷ್ಟು ಹೇಳ್ತೇನೆ, ಕೇಳ್ಕೊಳ್ಳಿ.
ಹಾ ಹಾ
ಸಾಧನೆಯ ಪಥವನ್ನು ಅರಸುತ್ತಾ ಬೆಳ್ಳಂಬೆಳಿಗ್ಗೆ ಮನೆಯನ್ನು ಬಿಟ್ಟವ ನಾನು.
ಹಾ ಹಾ,
ಸಾಧನೆಗೆ ಯಾರದ್ದಾದ್ರೂ ಒಂದು ಬೇಕಲ್ವ ನಮಗೆ, ಒಂದು ಅನುಕರಣೆಗೆ ಅನುಸರಣೆಗೆ ಜನ ಬೇಕಲ್ಲ.
ಹೌದು ಹೌದು.
ಯಾರಾಗಬಹುದು ಅಂತ ಯೋಚನೆ ಮಾಡುವಾಗ ಅವರು ವಿಶ್ವಾಮಿತ್ರ ನೆನಪಿಗೆ ಬಂದರು.
ಹಾ ಹಾ,
ಭಯಂಕರ ಸಾಧನೆ ಮಾಡಿದವರು ಅವರು.
ಹೌದಪ್ಪ.
ಹೌದಪ್ಪ, ಕ್ಷತ್ರಿಯರಾಗಿದ್ದವರು, ತಪಸ್ಸಿನ ಬಲದಿಂದ ಬ್ರಹ್ಮ ಋಷಿಯಾದವರು.
ಹಾ
ಅವರನ್ನೇ ನೆನಪು ಮಾಡ್ತಾ ಹೋಗುವಾಗ ಮತ್ತೊಂದು ಕಥೆ ನೆನಪಾಯಿತು.
ಹಾ ಹಾ
ಅವರು ತ್ರಿಶಂಕು ಎನ್ನುವರ ರಾಜನಿಗೆ ಸ್ವರ್ಗವನ್ನು ಕಲ್ಪಿಸಬೇಕೆನ್ನುವಂತಹ ದೃಷ್ಟಿಯಿಂದ ತಮ್ಮ ತಪಸ್ಸಕ್ತಿಯನ್ನೆಲ್ಲ ಧಾರೆ ಎರೆದು ಮೇಲೆ ಕಳಿಸ್ತಾ ಇದ್ರು.
ಹಾ ಹ್ಞೂ ಹಾ ಹಾ, ಹೌದು.
ತಲೆ ಮೇಲಾಗಿ ಹೋಗ್ತಾ ಇದ್ದ. ದೊಡ್ಡ ಮನುಷ್ಯ ಎನಿಸಿಕೊಂಡವ ಅಥವಾ ದೊಡ್ಡ ದೇವರು ಎನಿಸಿಕೊಂಡಂತ ಆ ಸಣ್ಣ ಮನಸ್ಸಿನ ದೇವೇಂದ್ರ ತಲೆ ಮೇಲೆ ಪಕ್ಕ ಬಿಟ್ಟ,
ಹ್ಞೂ ಹಾ
ತಲೆ ಕೆಳಗೆ ಬರ್ತಾ ಇದ್ದ.
ಹಾ,
ಆವಾಗ ಮತ್ತೆ ಸಿಟ್ಟು ಬಂತು ವಿಶ್ವಾಮಿತ್ರನಿಗೆ.
ಹೌದು.
ಅಲ್ಲೇನಿಲ್ಲು ಪ್ರತಿ ಸ್ವರ್ಗ ಅಂತ ಹೇಳಿದ್ರು.
ಹಾ
ಅದು ಕೇಳಿದ ಕೂಡಲೇ ಬಹಳ ಖುಷಿ ಆಯ್ತು ನನಗೆ.
ಹಾ ಹಾ
ನೇರ ಅಲ್ಲಿಗೆ ಹೋದದ್ದು, ಘೋರವಾದಂಥ ತಪಸ್ಸನ್ನು ಆಚರಿಸಬೇಕು ಎನ್ನುವುದಾಗಿ ಹೋಗಿ ಕುಳಿತುಕೊಂಡು ತಪಸ್ಸು ಮಾಡ್ತಿದ್ದೇನೆ.
ಹಾ, ಹೌದಪ್ಪ. ಹಾ ಹಾ, ಮೇಲೆ
ತಲೆ ಕೆಳಗೆ, ಕಾಲ ಮೇಲೆ, ಮಂಡೆ ಪಿರ್ರಾಯ್ತಲ್ಲಿ.
ಪಿರ್ರಾಯ್ತ.
ಅಲ್ಲಿ ಆಗೋದಿಲ್ಲ ಅಂತ ಬಿಡೆ, ನೇರ ಭೂಲೋಕಕ್ಕೆ ಬಂದೆ.
ಇಲ್ಲ. ಹಾ,
ಭೂಲೋಕಕ್ಕೆ ಬಂದು ಮರುಭೂಮಿ ಹತ್ರ ಹೋದೆ.
ಅಲ್ಲ ಸ್ವಾಮಿ, ಎಷ್ಟು ವರ್ಷ ತಪಸ್ಸು ಮಾಡಿದ್ರಿ ಸಾಧಾರಣ?
ಅಲ್ಲಿ ಒಂದು 4-5 ವರ್ಷ ಮಾಡಿದ್ದೀನಿ ಅಷ್ಟೇ.
ಆ, ನಿಮಗೆ ವರ್ಷ ಎಷ್ಟೀಗ
4-5 ವರ್ಷ. ನನಗ ಎಷ್ಟಾಗಿರ್ಬೋದು?
ಸಾಧಾರಣ ಎಷ್ಟಾಗಿರ್ಬೋದು?
ಒಂದು 60 ಆಗಿರ್ಬೋದಾ?
60?
ನನಗೂ ನಿಮಗೂ ಸೇರಿ 22 ನನಗೆ.
ಹೌದಾ? ಹಾ
ಅಲ್ಲಿಂದ ಬಂದ ಮರುಭೂಮಿಗೆ ಹೋದೆ ಸ್ವಾಮಿ.
ಹಾ
ಮರುಭೂಮಿಯಲ್ಲಿ ತಪಸ್ಸು ಮಾಡ್ಬೇಕಂತ ಹೋಗ್ತೀನಿ. ಘೋರ ಚಳಿ, ಮೈ ಕೊರೆಯುವ ಚಳಿ, ಆಗುದಿಲ್ಲ, ತಪಸ್ಸು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹಾ ಹಾ, ಇಲ್ಲ, ಹೌದು.
ಅಲ್ಲೂ ಆಗುದಿಲ್ಲ ಅಂತ ಹೀಗೆ ತಲೆ ಎತ್ತಿ ನೋಡ್ತೇನೆ, ಹಿಮಪರ್ವತ ಹಿಮಗಿರಿ ಕಾಣ್ತಾ ಉಂಟು.
ಹಾ
ಅಲ್ಲಿಗೆ ಹೋದೆ.
ಹೌದು.
ಹಿಮಗಿರಿಯ ತುತ್ತ ತುದಿಯನ್ನೇರಿ ತಪಸ್ಸು ಮಾಡ್ಬೇಕಂತ ಯೋಚನೆ ಮಾಡ್ತೇನೆ.
ಏರಿ ಹಾ.
ಅಲ್ಲಿ ಸೆಕೆ, ಭೀಕರವಾದ ಸೆಕೆ.
ಹಾ, ಶಕೆಯ?
ಹಾ,
ಈಗ ಹಿಮಾಲಯ ಪರ್ವತ ತುತ್ತು ತುದಿಯಲ್ಲಿ ಶಕೆಯ?
ಹೌದು.
ಚಳಿ ಬರ್ರೆ.
ಈಗ ಹೋದದ್ ನಾನು, ನೀವ.
ಹಾ, ನೀವೇ ನೀವೇ.
ಮತ್ ನಾನು ಅದು ನನಗೆ ಗೊತ್ತುಂಟ, ನಿಮಗೆ ಗೊತ್ತುಂಟ?
ಹೌದಪ್ಪ.
ಅಲ್ಲಿ ಸೆಕೆ.
ಹಾ.
ಮಧ್ಯಪ್ರದೇಶದಲ್ಲಿ ಒಂದು ಆಲದ ಮರ, ಆಲದ ಮರದ ಮೇಲೆ ನಿಂತು ಒಂಟಿ ಕಾಲಿನ ತಪಸ್ಸು ಮಾಡಿದೆ.
ಹಾ. ಹಾ. ಹೌದಪ್ಪ.
ಯಾರು? ಮೂರು ಜನ ಕಣ್ಣಂತ.
ಯಾರು? ಹಾ.
ಒಬ್ಬೊಬ್ಬರನ್ನೆಲ್ಲ ನಾನು ಮಾಡಿದ್ದು.
ಮತ್ತೆ?
ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನರನ್ನ.
ಹಾ ಹಾ.
ಕಮಲ ಸಂಭವ ಮತ್ತೆ ಈಶ ಮತ್ತೆ ವಿಷ್ಣುವಿನ.
ಆ. ಹ್ಮ್.
ಈಶ್ವರನಿಗೆ ಬರ್ಲಿಕ್ಕಾಗ್ಲಿಲ್ಲ, ಅವ ವಿದೇಶಕ್ಕೆ ಹೋಗಿದ್ದ, ವಿಷ್ಣು ಇದ್ದಲ್ಲಿಗೆ.
ಓ. ಹೌದು.
ಹಾಗಾಗಿ ಒಂದು ಬೇತಾಳವನ್ನು ಕಳಿಸಿಕೊಟ್ಟಿದ್ದಾನೆ.
ಆ. ಹ್ಮ್.
ನಿನಗೆ ಬೇಕು ಬೇಕಾದಂತ ವರ ಕೊಡ್ತೇನೆ ಅಂತ ಬೇತಾಳ ಬಂದು ಹೇಳ್ತು.
ಹಾ.
ಒಂದೆರಡು ಕೇಳಿದ್ದಲ್ಲ, ಎಲ್ಲ ಕೇಳಿದ್ದಿದ್ದೆಲ್ಲ ಕೊಟ್ಟಿದ್ದೇನೆ.
ಹಾ ಹಾ.
ವಶೀಕರಣ, ದಂಪತಿ ಕಲಹ, ಬಾಲ್ಯಗಳ ಯಾವ್ದಾದ್ರು ಸಮಸ್ಯೆ ಇದೆ ಎಲ್ಲರಿಗೂ ನಾನೇ.
ಹಾ. ಹಾ. ಹೌದು.
ಮುಂದಾಗುವುದನ್ನು ಹೇಳಬಲ್ಲೆ, ಹಿಂದಾದದ್ದನ್ನು ಹೇಳಬಲ್ಲೆ, ನೀವು ಯಾರಂತಲೂ ಕೂತಲ್ಲೇ ಹೇಳಬಲ್ಲೆ.
ಹ್ಮ್. ಹೌದು.
ಹಾ, ನೀವು ನಾಗೇಶ ಅಲ್ವಾ?
ಒಮ್ಮೆ ಹೇಳಿ ನೋಡಿ. ಹೌದಪ್ಪ.
ಹಾ,
ಹಾ. ಇವರು?
ಇವರು ಅಡ್ಡಿಲ್ಲ, ಇವರು ವಿಶ್ವಕರ್ಮರ ವರಪುತ್ರರು.
ಹೌದಾ? ಹಾ ಹಾ.
ಇವ್ರಿಗೊಂದು ಸಮಸ್ಯೆ ಉಂಟು.
ಹಾ.
ನುಡಿಸ್ಲಿಕ್ಕೆ ಕುಳಿತಾಗ ಬಾರಿಸುವವ್ರ ಸಮಸ್ಯೆ ಆಗುದು, ಬಾರಿಸ್ಲಿಕ್ಕೆ ಕುಳಿತಾಗ ಹಾಡುವವರ ಸಮಸ್ಯೆ ಆಗುದು.
ಹೌದಾ? ಹಾ.
ಹಾಗಂತ ನಗಾಡೋದು ಬಿಡುವುದಿಲ್ಲ.
ಹ್ಮ್.
ಅವರು ವಿಶ್ವಕರ್ಮರ ವರಪುತ್ರ.
ಹೌದು.
ಇವರು ಅಲ್ಲಿದ್ದವರು ಇಲ್ಲಿ ಬಂದದ್ದಲ್ಲ.
ಇನ್ನೊಬ್ಬರು ಇದು. ಹೌದಪ್ಪ.
ಇವರು ಬಹಳ ಪರಿಚಯ ನಮಗೆ.
ಹಾ ಹಾ.
ಇವರು ನಾವು ಒಂದೇ ಬಾರಿಗೆ ಹೋದವರು.
ಹೌದಾ? ಹಾ ಹಾ.
ಏನು ಅದೆಲ್ಲ ಒಂದೇ ಬಾರಿಗೆ, ಒಂದೇ ಸಲ, ಒಟ್ಟಿಗೆ, ಹಾಗೆ ಒಟ್ಟು ಒಟ್ಟಾಗಿ ಹೌದು.
ಹಾ. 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 ಹೌದಪ್ಪ.
ಒಂದೇ ಬಾರಿಗೆ ನಿನ್ನನ್ನು ಕೊಂದು ಕಳೆತ ಅಂತ ಹೇಳೋದಿಲ್ವ, ಹಾಗೆ ಒಟ್ಟಿಗೆ ಹೋದವರು ನಾವು.
ಹೌದು. ಹಾ.
ಅವರಿಗೆ ನಿದ್ರೆ ಬಿಡ್ಲಿಕ್ಕೆ ಆಗೋದಿಲ್ಲ.
ಹಾ.
ತಪಸ್ ಬಿಟ್ಟು ಮನೆಗೆ ಬಂದರು.
ಹಾ.
ನಾನು ಛಲ ಬಿಡ್ಲಿಲ್ಲ, ತಪಸ್ಸನ್ನು ಆಚರಿಸಿದ್ದೇನೆ.
ಹಾ. ಹೌದು.
ಏನು ಬೇಕಾದ್ರೂ ಮಾಡ್ತೇನೆ, ಎಲ್ಲರಿಗೂ ಶಾಪ ಕೊಡ್ತೇನೆ.
ಹೌದಾ?
ಇನ್ನೊಂದು ಸ್ವಲ್ಪ ಹೊತ್ತು, ಒಂದು ಎರಡು ಎರಡುವರೆ ಗಳಿಗೆಯಲ್ಲಿ ಒಬ್ಬರು ಇಲ್ದಿದ್ದಾಗ ಮಾಡ್ತೇನೆ.
ಹಾ.
ಇಲ್ಲಿದ್ದವರನ್ನು ಎಲ್ಲರೂ ತೆಗೆದು ಬಿಡ್ತೇನೆ.
ಹೌದಪ್ಪ. ಹೋ.
ಹಾ, ಯಾರು ಇರ್ಲಿಕ್ಕಿಲ್ಲ, ನಿಮ್ಮನ್ನು ನಿಮ್ಮ ಮನೆ ಕಳಿಸ್ಬಿಡ್ತೇನೆ ನಾನು.
ಹೌದಾ? ಹೌದಪ್ಪ.
ಅಂತ ತಪಶಕ್ತಿಯನ್ನು ಹೊಂದಿದವ ನಾನು.
ಹ್ಮ್.
ಪರಿಚಯ ಆಯ್ತಾ ಈಗ ಇಷ್ಟು ಹೊತ್ತು ಹೇಳಿದಕ್ಕೆ?
ಮುನಿ ಅಲ್ವಾ?
ಎಂತ ಸುಟ್ಟು ಮುನಿ ಅಲ್ಲ ನಾನು.
ಹಾ.
ಆ ಮುನಿಯಲ್ಲ ಅಂತಲ್ಲ. ಇಷ್ಟೊತ್ತು ಯಾರು ಮಾತಾಡಿದ್ದು?
ಗಜಕರ್ಣ ದಾನವ.
ಅದೇ ನಾನೇ
ಹಾ.
ಹೇಳಿದ್ರಲ್ಲ, ಗಜಕರ್ಣ ಅಂದ್ರೆ
ಹೌದು. ಗಜಕರ್ಣ.
ಆ ಹೆಸರು ಇದಲ್ಲ ಅಂತ ಹೇಳಿದ್ ನಾನು.
ಹೌದು.
ಗಜಕರ್ಣ ದಾನವ ಅಲ್ಲ, ಹುಡುಗನ ಹತ್ರ ಒಂದು ಇಷ್ಟೊದ್ದು ಏನೋ ಉಂಟು ನೋಡಿ.
ಹಾ. ಕತ್ತಿ.
ಹಾ, ಕತ್ತಿ, ಅವನೇ ಕತ್ತಿ.
ಹಾ. ಹೌದು.
ಹಾ, ಅದು ಮುಟ್ಲಿಕ್ಕಾದ್ರೆ ಬೆಂಕಿ ಬರ್ತದೆ.
ಆ. ಹ್ಮ್.
ಅದನ್ನು ವಶಪಡಿಸಿಕೊಳ್ಬೇಕು.
ಹಾ ಹಾ.
ಅದು ನನಗೆ ಸಿಕ್ತು ಅಂತಾದ್ರೆ ಏನು ಬೇಕಾದ್ರೂ ಸಾಧಿಸಬಹುದು ಅನ್ನುವಂತ ಮಾದಾಸೆಯನ್ನು ಹೊತ್ತು ಬಂದವ ನಾನು.
ಆ. ಹ್ಮ್. ಹಾ.
ಎಷ್ಟು ಹೊತ್ತಾಯ್ತು, ಕಣ್ಣು ಮುಚ್ಕೊಂಡು ಕೂತಿದ್ದಾನೆ.
ಹೌದಾ?
ಅವನಿಗನ್ನು ಮದ್ದು ಅರಿತೇನೆ ನೋಡಿ.
ಹೌದು.
ಅಲ್ಲಿವರೆಗೆ ಹೋಗಿ ಅವನು ಏನಂತ ನೋಡ್ತೇನೆ ನೋಡಿ.
ಆ. ಮೊಟ್ಟ ಮೊಟ್ಟ ಮಂತ್ರವ ಬಾಯುಳು ಜಪಿಸುತ್ತ ಕಪಟದ ಯೋಗಿಯು ನಡೆತರುತ್ತ.
ಮೊಟ್ಟ ಮೊಟ್ಟ ಮಂತ್ರವ ಬಾಯೊಳು ಜಪಿಸುತ್ತ ಕಪಟದ ಯೋಗಿಯು ನಡೆತರುತ, ಕಪಟದ ಯೋಗಿಯು ನಡೆತರುತ.
ಅವಲಕ್ಕಿ ತಿಂದಾಗ ಮಾಡ್ತಿದ್ದಾನೆ, ಮಠ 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 ಏನು ಹೇಳ್ತಾ ಇದ್ದಾನೆ, ಕಣ್ಣು ಮುಚ್ಚಿದ್ದಾನೆ.
ಹಾ ಹಾ
ಎಚ್ಚರ ಉಂಟ ನಿದ್ರೆ ಬಂದಿದೆ ನೋಡ್ಬೇಕಲ್ಲ. ನಾನು ಆವಾಗಿನ ನೋಡ್ತಾ ಇದ್ದೇನೆ, ನನಗೆ ಇವ ಬೇಡ, ಈ ಆಶ್ರಮದಲ್ಲಿರುವ ಒಟುಗಳನ್ನು ಒಬ್ಬೊಬ್ಬರನ್ನೇ ತಿಂದ್ರೆ ಹೊಟ್ಟೆ ತುಂಬುತ್ತದೆ ನನಗೆ.
ಹಾ ಹೌದು,
ನನಗೆ ಬೇಕಾಗಿರೋದದು. ಆದ್ರೂ ನಿದ್ರೆ ಮಾಡ್ತಿದ್ದಾನ, ಎಚ್ಚರ ಉಂಟಾ?
ಹಾ
ಕೈ ಹಾಕಿದ್ರೆ ಸಿಗಬಹುದಾ? ಪರೀಕ್ಷೆ ಮಾಡ್ಬೇಕಲ್ಲ.
ಹೌದು.
ಏನು ಮಾಡ್ತೀಯ?
ತನುಜ ಜಪಿಸುವೆ ಏನನು,
ಏನ
ತನುಜ ಜಪಿಸುವೆ ಏನನು, ಬಾರನ್ನ ಘನತ ಬೋಧನಗೆಂದನು, ಬಾರನ್ನ ಘನತ ಬೋಧನಗೆಂದನು.
ಬರ
ಆ
ಏ ಸಣ್ಣ ಪೋರ ಹುಡುಗ ಬಾಲಕ ಶಿಶು, ಏನನ್ನು ಹೇಳ್ತಾ ಇದ್ದಿ? ವಟ ವಟ ಕೆಪ್ಪೆ ಹಾಗೆ ಒಟ್ಟುಗುಡ್ತಾ ಇದ್ದೀಯಲ್ಲ, ಯಾರು ನೀನು? ಇಲ್ಲೇ ಕೂತಿದ್ದಿ, ಏನಾಗ್ಬೇಕು? ನನ್ನೊಟ್ಟಿ ಬಂದದ್ದೇ ಹೌದಂತಾದ್ರೆ ನಿನಗೆ ಎಲ್ಲೂ ಸಿಗದಿದ್ದೆಲ್ಲ ನಾನೇ ಕೊಡ್ತೇನೆ ಎಲ್ಲ. ಓಯ್, ಇದೆಲ್ಲ ಭಾಷೆ ಬರ್ದಿದ್ದೆ, ಇದು ಭಾಷೆ ಬರ್ದಿದ್ದು.
ಇದು ಈ ಭಾಷೆ ಅರ್ಥ ಆಗೋದಿಲ್ಲ ಬಹುಶಃ. ಆ ಹಾ
ಇದು ನಂಗೆ ಬೇರೆ. ನಾನು ಎಲ್ಲ ದೇಶ ಎಲ್ಲ ಊರು ತಿರುಗಿದವ, ನನಗೆ ಒಂದೆರಡು ಭಾಷೆ ಅಲ್ಲ, ಬೇರೆ ಬೇರೆ ಭಾಷೆ.
ಹೌದಪ್ಪ. ಹಾ
ಇದು ಆ ಕಡೆದು ತುಳುನಾಡಿದ್ದು.
ಹಾ
ಹೋಗ ಎಂಚಿನ ಎಲ್ಲ ಕುದುರೆಂಚಿನ ಬಾಲೆ ಕಿನ್ನ ಬಾಲೆ ಒಣಸಂಡ
ಮಾತಾಡ್ಲಿಕ್ಕಿಲ್ಲ,
ತುಳು ಬರ್ಪುಜೇರಿಗೂ ಇಲ್ಲ ಬಾ, ಇದಾಗುದಿಲ್ಲ.
ಇಲ್ಲ. ಇನ್ನು ಹಾ
ಹಾ, ಸ್ವಲ್ಪ ಈ ಕಡೆ ಉತ್ತರದ ತಮ್ಮ ಎಂತ ಆತೋ ರಾಶಿ ತಾಯಿ ಬಿಸಿಗಿದ್ಯಪ್ಪ, ಆಚೆಗೆ ಸಿಗುಂಡಿದ್ಯಾ ತಮ್ಮ, ಮುಖ ಹೈತ್ ಕಾಣಿತಪ್ಪ, ಎಂತ ಅಂತ ಗೊತ್ತಾಗುದಿಲ್ಲ.
ಹಾ
ಎಂತ ತಮ್ಮ ಶಕ್ಯನಾ? ಅಲ್ಲ, ಇಲ್ಲಿ ಕೂತ್ಕೊಂಬ ಬದಲು ನೀನು ತೋಟಕ್ಕೆ ಎರಡು ಅಕ್ಕಿ ಅಕ್ಕ ಬದಲು ಆಗ್ತಿದ್ವಪ್ಪ ಅವ. ಇಲ್ಲ, ಇದೊಂದು ನಮ್ಗೆ ನೆಟ್ಟಾಣಿ ಕಣ ಇತ್ತಪ್ಪ, ಇದು ಅರ್ಥ ಆತಿಲ್ಲ.
ಇಲ್ಲ, ಈ ಭಾಷೆ ಅರ್ಥ ಆಗೋದಿಲ್ಲ. ಆಮೇಲೆ
ಹಾ, ಇದು ಉತ್ತರ ಪ್ರದೇಶದ, ಇದು ಇಲ್ಲಿಂದಲ್ಲ, ಉತ್ತರ ಪ್ರದೇಶ.
ಹೌದಪ್ಪ.
ಕ್ಯಾರೆ ಬೇಟಾ, ತೇರಾ ನಾಮ್ ಕ್ಯಾ, ಕಿಧರ್ ಸೆ ಆಯಾ, ಬಾಪ್ है क्या, बाप ने तुम्हारा है क्या, माँ भी नहीं, क्या नाम है तेरा, इधर क्या कह रहा? ಇಲ್ಲಪ್ಪ.
ಇಲ್ಲ,
ಇದು ಎಂತ ಮಾಡುದು ಬೈ, ನಿಮ್ಗೆ ಎಂತ ಭಾಷೆ ಬರುತ್ತೆ? ಕೊಂಕಣಿ. ಕೊಂಕಣಿ ಕಸಂದ್ರೆ ತುಕ ಜೋಡ್ದಲ್ಲ ಕ್ಯಾ ಮಕ್ಕ ಬಾಯ್ವಾ.
ಕೊಳಕ ಮೀಯ ಇಲ್ಲಿ
ಇಲ್ಲ, ಮಾತಾಡ್ಲಿಕ್ಕಿಲ್ಲ.
ಎಂತ ಬಾಚಿ ಬರ್ತಿಲ್ಲ ಮನುಷ್ಯ. ಭವಿಷ್ಯ ಕಿವಿ ಹೋಗಿದೆ ಹಾಗೆ ಇಲ್ಲ ಶಬ್ದ ಮಾಡಿದ್ರೆ.
ಹಾ ಹಾ ಇಲ್ಲ.
ಈಗ ಗೊತ್ತಾಯ್ತು ನನಗೆ, ಇವ ಈ ಲೋಕದಲ್ಲಿ ಇಲ್ಲ, ಧ್ಯಾನ ಪರ, ಇವ ಈ ಕಡೆ ಇಲ್ಲ.
ಏನು? ಹಾ ಹೌದು. ಹಾ
ಒಂದ್ ಕೆಲಸ ಮಾಡುವ, ಇವ ನಿದ್ರೆ ಮಾಡೋದು ಒಳ್ಳೆ ಆಯ್ತು.
ಹೌದಲ್ಲ,
ನನಗೆ ಬೇಕಾಗಿದ್ದು ಇದೇ ಇದೆ ಅಲ್ವಾ?
ಹೌದು.
ಬಲ್ಲೆ ನಿನ್ನೆ ಕಪಟವ, ಬಲ್ಲೆ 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 ನಿನ್ನೆ ಕಪಟವ, ಆರೆಂಬುದೆಲ್ಲ ಕೂಳ ದಾನವ, ಆರೆಂಬುದೆಲ್ಲ ಕೂಳ ದಾನವ. ನಿನ್ನದರ ಉಪದೇಶವು ನಿನ್ನರು ಪಡೆಯದು ದೋಷವಂತ. ಬಲ್ಲೆ ಬಲ್ಲೆ
ಬಲ್ಲದಿಂದಯ ಕಪಟವ ಲೇ ಕಪಟಿ.
ಯಾವ
ಕಪಟಿ ಎಂಬೆಯ ಎನ್ನನು ಶಿವನೇ. ಆ ಆ ಆ
ಅಲ್ಲಿ ಗುದ್ದು.
ನಾ ಜನ್ನಡಿಯನ
ಯಾ ಧೂರ್ತ,
ಧೂರ್ತನೆಂಬೆಯ ಎನ್ನನು. ಆ ಆ
ಹಿಡ್ಕೊಳ್ಳ ವಿಚಾರ.
ಯಾ ಮೂರ್ಖ.
ಮೂರ್ಖನೆಂಬೆಯ ಎನ್ನನು ಶಿವನೇ.
ಮೂರ್ಖನೆಂಬೆಯ ಎಲ್ಲನೂ.
ನೀವೇ ನನ್ನನ್ನು ಕೊಲೆ ಮಾಡು, ಸ್ವಲ್ಪ ಜೋರಿರ್ಲಿ, ಹೆದರ್ಸ್ಬೇಕಾದ್ರೆ ಈಗ.
ಮೂರ್ಖನೆಂಬೆಯ ಎನ್ನನು.
ಮೂರ್ಖನೆಂಬ ಏದರು ಬಿಡುವೆನ ಇನ್ನನು ನಾನು. ಕೊಡುವೆ ಶಾಪೋ ಮುನಿಯು ಹೌಹಾರಿ ನುಡಿದವ.
ಕಪಟಿ ಅಂದ ಯಾರೀಗ ನೀನು? ಕಪಟಿ ಮುಚ್ಚೊತ್ತ ಕೆಲವು ವರ್ಷ ಆಯ್ತು.
ಯಾರ
ಕಪಟಿ ಮುತ್ತ ಮೊದಲು ಹೇಳದ್ದೆ ನೀ ಕಪಟಿ ಅಂತ.
ನಿನ್ನ ಕರ್ಮ, ನಿನ್ನ ಕಿವಿ ಕೇಳಲಿಲ್ಲ ಅಷ್ಟೇ.
ಹಾಗ ಕಪಟಿ ಅಲ್ವಾ?
ಕಪಟಿ
ಕಪಟಿ ಅಂತ ಹೇಳಿದ್ದ ಅದು ನೀನಿಲ್ವಾ?
ಏ ಅನ್ನ ಶತ್ರು.
ಏ ಸುಮ್ಮನೆ ಮೊಳ, ನೀನು ಎಂತದ್ದು ಹೇಳೋಕೆ ಅವ್ರು ಹೋಂದು ಯಾರ್ವಾ ಏ ಈಗ ಈ ಕಣ್ಣಂತ ನಂದಾಯ್ತು. ಈಗ
ಬರೇ ಹಾರಿಸುದಲ್ವಾ, ಹಾರ್ಬೇಕು ಒಮ್ಮೊಮ್ಮೆ.
ಅಲ್ಲಲ್ಲ, ಹಾರ್ಸ್ಲಿಕ್ಕೆ ಗೊತ್ತುಂಟು ಅಂತ ನಾವು ಎಷ್ಟು ಬೇಕಾದ್ರೆ ಹಾರ್ತಾ ಅಂತ ಅರ್ಥ.
ನನ್ಗೆ ಇವತ್ತು ಗೊತ್ತಾಯ್ತದು.
ಹಾ, ಎಷ್ಟು ಮಾಡಬಲ್ಲೆ ನಾನು, ನನಗೆ ಸಮಯ ಅಲ್ಲ ಅಷ್ಟಲ್ಲ.
ಆ ಮಟ್ಟ ನಿಂಗೆ ಅನುಕೂಲ ಉಂಟು ಪುಣ್ಯಾತ್ಮ.
ನಾವು ಇದನ್ನ ತೆಗೆದಿದ್ದೆ ಅದಕ್ಕೆ ಅನುಕೂಲಕ್ಕೆ ಮೇಲ್ವಾಗದ್ದು.
ಓ ಹಾಗೆ ಅಲ್ಲ, ಗೊತ್ತಾಯ್ತು ನನಗೆ.
ಅದೇ ನಿಮ್ಮ ಎಷ್ಟೆಲ್ಲ ಕಟ್ಕೊಂಡ್ರೆ ಅನುಕೂಲ ಇಲ್ಲ ನಮಗೆ.
ಹಾ ಆ ಹ್ಮ್ ಆ ಆ
ಹಾ, ಹಾಗಾಗಿ ನೀನು ಬೈಯುವುದಲ್ಲ ಬೇಡ, ಕಪಟಿ ಗಿಪಟಿ ದೂರ್ತಾಗಿರ್ತಲ್ಲ.
ಆ
ಸಿಟ್ಟು ಬಂತು ಅಂತಾದ್ರೆ ನನಗೆ ಮೂರನೇ ಕಣ್ಣಿದ್ರೆ ಅದನ್ನು ತೆರೆದೆ ಅಂತಾದ್ರೆ ನೀನಲ್ಲ, ಇಡೀ ಪ್ರಪಂಚ ಸುಟ್ಟೋದೀತು.
ಆದ್ರೆ ಹಾ ಅದಕ್ಕಾಗಿ ಅದು ಯಾವುದು ಇಲ್ಲ ನಿನ್ಗೆ.
ಅಲ್ಲ ಉಂಟು, ತೆರೆಯುವುದಿಲ್ಲ ಅಂತ ಹೇಳಿದ್ ನಾನು.
ಆ ಬೇಡ, ಈಗ ಬೇಡ.
ಮಕ್ಕಳ ಹತ್ರ ಎಲ್ಲ ವ್ಯವಹಾರ ಇಲ್ಲ ನಮ್ಗೆ.
ಹಾ ಹಾ ಹಾಗೆ.
ಈಗ ನೀನು ಒಳ್ಳೆವ, ಇಲ್ಲಿ ಏನು ಕೂತ್ಕೊಂಡಿದ್ದಿಲ್ಲ ನೋಡ್ಲಿಕ್ಕೆ ಬಂದು ಬರ್ಲಾ?
ಹಾ ಹಾ ಯಾರು ನೀನಾ? ಬಾ. ನೀನು ಬರುವಾಗಲೇ ಎಲ್ಲವನ್ನ ಗ್ರಹಿಸಿದವನ.
ಹಾ,
ನೀನು ಯಾರು ಎತ್ತ ಎನ್ನುವುದು ನನಗೆ ಗೊತ್ತಿಲ್ಲ ಅಂತ ಮಾಡ್ಕೊಂಡ್ಯಾ?
ಯೋಗಿ.
ಯೋಗಿಯ ಆ ಹೆಸರು.
ಹಾ, ಉತ್ತರ.
ಹಾ, ಅವ ಬಂದ್ರೆ ಇಲ್ಲಿ ಹೀಗಿರುವುದಿಲ್ಲ, ಅವ ಬಂದ್ರೆ ಹೇಗೆ ಅಂತ ನಮ್ಗೆ ಗೊತ್ತುಂಟು.
ಹಾ, ಅಲ್ಲ, ನಾ ಬಂದಿರೋದು ಸ್ವಲ್ಪ ಗಲಾಟೆ ಆಗಿತ್ತಿಲ್ಲಿ.
ಹೌದೌದು ಹೌದೌದು, ಅವ ಬಂದ್ರೆ ಗಲಾಟೆ ಆಗುವುದಿಲ್ಲ.
ಹೌದು, ಇಲ್ಲ ಗಲಾಟೆ ಕಡಿಮೆ ಆಗ್ತದೆ.
ಹಾ ಏಯ್, ನೀನು ಯಾರು ಎತ್ತ ಅಂತ ಗೊತ್ತಿಲ್ಲ ಅಂತ ಮಾಡ್ಕೊಂಡ್ಯಾ?
ಓಯ್, ಯಾರು
ನೀನು ಬಂದ ಉದ್ದೇಶ ಏನು ಅಂತ ತಿಳಿಯಿಲ್ಲ ಅಂತ ಮಾಡ್ಕೊಂಡ್ಯಾ?
ಏನು?
ನನ್ನ ಕೈಯಲ್ಲಿರುವಂತ ವಿಶೇಷವಾದಂತ ಈ ಅಕ್ಷಯ ಖಡ್ಗವನ್ನ ಅಪಹರಿಸುವುದಕ್ಕೆ ಬಂದವನೇನ?
ಹಾ, ಮತ್ ನಿನಗೆ ಅಂತ ಮಕ್ಕಳ ಕೈಯಲ್ಲೆಲ್ಲ ಅದೇ ಅಂತಕನ ಸ್ವಲ್ಪ ದೊಡ್ಡರಂತ ತಿರುಕ.
ಒಂದ್ ಕೆಲಸ ಮಾಡು.
ಈಗ ರಗಳೆ ಆದದ್ದೇ ಇದು.
ಏನು?
ಸಣ್ಣ ಸಣ್ಣ ಮಕ್ಕಳೆಲ್ಲ ತಗೊಳ್ಳೋದು ಇದೊಂದು ಹಿಂಗೆ ಬೀಸ್ಕೊಂತ ಹೋಗುದು, ಅದು ನೋಡಿದ್ ಹಿಡ್ಕೊಂಡು ಹೋಗ್ತಾರಂತ ಕಲ್ಪನೆ ಇಲ್ಲ.
ಏಯ್, ಒಂದ್ ಕೆಲಸ ಮಾಡು, ನಿನಗಿದು ಬೇಕಾ?
ಏನು? ಹೌದು, ಹಾ, ಮತ್ತೆ
ಬೇಕು ಅಂತಾದ್ರೆ ಒಟ್ಟಾರೆಯಾಗಿ ಕಡ್ಲಿಕ್ಕಾಗುದು, ಹೋರಾಟದ ಮೂಲಕವಾಗಿ ಪಡಿಬೇಕು.
ಹೋರಿ ಆಟವ?
ಹೋರಿಯಾಟ ಅಲ್ಲ,
ಹೋರಿ ಆಟ ಅಂದ್ರೆ ಕಂಬಳ. ಹಾ, ಅದೇ ಅಂತ ಅದಂದ್ರೆ ಯುದ್ಧ.
ಹೋರಾಟ, ಯುದ್ಧ.
ನಾನು ಮಕ್ಕಳ ಹತ್ರ ಯುದ್ಧ ಮಾಡೋದಿಲ್ಲ, ನಂದು ಶರ ಸನ್ಯಾಸ.
ಓ ಯಾರು ನಿನ್ನದು?
ಹೌದು.
ನಿನ್ನ ಶರಸನ್ಯಾಸ ಅಲ್ಲ, ನೀನು ಯಾರು ಎನ್ನುವುದನ್ನು ತೋರಿಸಿಕೊಡ್ಲಾ?
ಹಾ, ನಿನ್ನ ಮಂಡ ಬಡಿತಾನೆ ಕೊಡ್ತಾ.
ಸಿಕ್ಕಿದಯನೇ.